ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಮುಂದಿನ ಭಾಗ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ದೇವಯಾನಿ ಮಗಳು ಅಂತೂ ಅವ್ರ ನಾಟಕದಿಂದ ಬಚಾವಾಯ್ತಾರೆ. ಬಚಾವಾದವ್ರೆ ಒಳಕ್ ಬರ್ತಾಳೆ. ರೂಮಿಗೆ ಬಂದು ದೇವಯಾನಿ ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಶ್ವಿನಿ ಫೋನ್ ಬರ್ತದೆ. ಅಶ್ವಿನಿ ಫೋನ್ ಮಾಡಿದ ತಕ್ಷಣ ದೇವಯಾನಿ ಹೇಳ್ತಾಳೆ, ಅಲ್ಲಮ್ಮ ಸರಿಯಾದ ಸಮಯಕ್ಕೆ ಕಳ್ಸಿದ್ಯಾ, ಅದು ಹೇಗೆ ಉಳಿತು ನಿನಗೆ? ಇಲ್ಲ ಅಶ್ವಿನಿ ಹೇಳ್ತಾಳೆ, ನಮ್ಗಂಥವೆಲ್ಲ ಎಷ್ಟು ಮಾಡಿ ಅಭ್ಯಾಸ ಇಲ್ಲ ಮೇಡಮ್, ಹಾಗಾಗಿ ನಾನು ತಕ್ಷಣನೇ ನಮ್ಮ ಹುಡುಗನ್ ಕಳಿಸಿ ನಾನು ಸರಿ ಮಾಡಿಸ್ದೆ, ಅವನಿಗೆ ಬಚಾವ್ ಮಾಡಿದೆ ನಮ್ಮನ್ನ, ಖಂಡಿತವಾಗ್ಲೂ ನಾವು ಸಿಗಾಕೊಬಿಡ್ತಿದ್ದು, thanks. ನೀನು ಎಂಥ ಸಮಯದಲ್ಲೂ ಕೂಡ ನನ್ನ ಏನಾದ್ರೂ ಸಹಾಯ ಕೇಳು, ನಾನು ಮಾಡ್ತೀನಿ ಅಶ್ವಿನಿ ಅಂತ ದೇವಯಾನಿ ಹೇಳ್ತಾಳೆ. ಅದಕ್ಕೆ ಅಶ್ವಿನಿ, ಆಯ್ತು ಮೇಡಮ್ thanks, ನಾನು ಕೇಳ್ತೀನಿ ಸಹಾಯನ ಯಾವಾಗ್ಲಾದ್ರೂ ಬೇಕಾದಾಗ. ಈ ಕಡೆ ಮಾತಾಡ್ತಿದ್ದಾಗೇನೆ ಅಂಜು ಓಡ್ ಬರ್ತಾಳೆ. ಓಡ್ ಬಂದಿದ್ದು ಏನ್ ಕುಣ್ದಾಡ್ಬಿಡ್ತಾಳೆ, ಕುಣ್ದು ಕುಪ್ಪಳಿಸ್ತಾ, ಮಾಮ್ ಎಂತ ಅದ್ಭುತವಾಗಿ ನಟನೆ ಮಾಡಿದೆ, ಅದೆಲ್ಲಿ ಕರೆಸ್ತೆ ಮಾಮ್, ಅಷ್ಟರಲ್ಲಿ ಕರ್ಸಿ ಅವನನ್ನು ಸರಿ ಮಾಡಿದೆ, ಅಬ್ಬಾ ನೀನ್ ಗ್ರೇಟು ಮಾಮ್, ನಿನ್ ತಲೆ ಇದೆಯಲ್ಲ, ಅಬ್ಬಾ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಮುತ್ತಿಕ್ತಾಳೆ. ದೇವಯಾನಿ ಹೇಳ್ತಾಳೆ, ಸಾಕು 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 ನೋಡು, ಇವತ್ತಿಂದ ಆಚೆಗೆ ಅವ್ನ್ ಯಾರ ಅವನ ಆಕಾಶ ನಾನು ನಿನ್ ತಂಟೆಗೆ ಬರೋದಿಲ್ಲ, ಇನ್ನೇನಿದ್ರು ನಿನಗೆ ಅಜಿತ್ ಒಬ್ಬನೇ. ಹೌದು ಮಾಮ್, ನನಗೆ ಅಜಿತ್ ಒಬ್ಬನೇ ಅಂತೇಳಿ ಅಂಜನಾ ಅಂತಾಳೆ. ಹಾಗನ್ಬಿಟ್ಟು ಅವಳು ಅಂಜನಾ ಮತ್ತೆ ಮುಂದುವರಿಸ್ತಾಳೆ, ನಾನು ಖಂಡಿತ ಅಜಿತ್ತನ್ನ ಪಡೆದು ತೀರ್ತೀನಿ, ಆದ್ರೆ ಈ ಭೂಮಿ ಒಬ್ಳು ಅಡ್ಡ. ದೇವಯಾನಿ ಹೇಳ್ತಾಳೆ, ಅದು ಇವತ್ತೊಂದಿನ ಅಷ್ಟೇ, ವರಿ ಮಾಡ್ಬೇಡ. ಇವ್ಳು ಕೇಳ್ತಾಳೆ ಅದಕ್ಕೆ ಅಂಜು, ಮಾಮ್ ಹಂಗಂದ್ರೆ? ದೇವಯಾನಿ ಹೇಳ್ತಾಳೆ, ನೀನು ಅದನ್ನೆಲ್ಲ ಕೇಳ್ಬೇಡ, ನಿನ್ಗೆ ಅದೆಲ್ಲ ಬೇಡ ಆಯ್ತಾ, ಇವತ್ತಿಂದ ಆಚೆಗೆ ನೀನು ನೆಮ್ಮದಿಯಾಗಿರ್ಬಹುದು, ಅಷ್ಟು ಸಾಕು ನಮ್ಗೆ. ಈ ಕಡೆ ಅವಳೇ ನಿಂತ್ಕೊಂಡು ಒಬ್ಳೆ ಎಷ್ಟು ಮೆರೆತಿದ್ದೆ, ಮೆರಿ ಮೆರಿ ಮೆರಿ, ನಿನ್ನನ್ನು ಯಾರು ಬಂದು ಬಚಾವ್ ಮಾಡ್ತಾರೆ ನೋಡ್ತೀನಿ, ನಿನ್ನ ಆಟ ಮುಗೀತು ಅಂತ ತಿಳ್ಕೊ ಅಂತೇಳಿ ಗಹಗಹಿಸ್ಕೊಂಡು ನಗ್ತಾಳೆ ಪಾಪಿ ಭೂಮಿನ. ಪಾಪ ಅದು ಅಷ್ಟೆಲ್ಲ ಸಹಾಯ ಮಾಡಿದೆ, ಮುಗ್ಧತನದಲ್ಲಿ ಅದು ಬಂದು ಏನೋ ಸಮಸ್ಯೆ ಆಗಿದೆ ಅಂತ ಅಜಿತನ್ಗೆ ಹೇಳಿ ಅಷ್ಟೆಲ್ಲ ಮೈ ಮೇಲೆ ಹಾಕೊಂಡು ಸಹಾಯ ಮಾಡಿದ್ರೆ ಪಾಪಿ ಉಂಡು ಮನೆಗೆ ಎರಡು ಕಣ್ಣು ಬಗ್ದಾಗೆ ಇಲ್ಲಿ ಕುತಂತ್ರ ಮಾಡ್ತಾ ಶುರು ಮಾಡಿದಾಳೆ ಮತ್ತೆ. ಈ ಕಡೆ ಅಜಿತ್ತು ಒಳಗ್ ಬರ್ತಾನೆ ರೂಮ್ಗೆ, ಭೂಮಿನೂ ಕೂಡ ಬಂದ್ಬಿಟ್ಟು ಸಾಹೇಬ್ರೆ ನಾನು ಮಲಕ್ಕೋತೀನಿ ಅಂತೇಳಿ ಹಾಸ್ಕೊಂಡು ಮಲಕ್ಕೋತಾಳೆ. ಅಷ್ಟರಲ್ಲಿ ಅಜಿತ್ತು ಫೈಲ್ಗಳು ನೋಡ್ತಾ ಕೂತಿರ್ತಾನೆ. ಅವನಿಗೆ ತಲೆ ಕೆಟ್ಟು ಹೋಗುತ್ತೆ ಕೆಲವೊಂದು. ಅತ್ತ ಇತ್ತ ಅಡ್ಡಾಡ್ಕೊಂಡು ಫೈಲ್ನ ಇದ್ ಮಾಡ್ತಾ ಇರ್ತಾನೆ. ಭೂಮಿ ನೋಡ್ಬಿಡ್ತಾಳೆ. ಎದ್ಬಿಟ್ಟು ಹೋಗಿ ಟೀ ಮಾಡ್ಕೊಬಂದು ಕೊಡ್ತಾಳೆ. ಸಾಹೇಬ್ರೆ ತಗೊಳ್ಳಿ ಟೀನ, ಈಗ ಕುಡ್ದ್ಬಿಟ್ಟು ಆರಾಮಾಗಿ ಫೈಲ್ ನೋಡಿ ಮಲ್ಕೊಳ್ಳಿ. ಅಜಿತ್ ಹೇಳ್ತಾನೆ, ಅಲ್ಲ ಹೆಂಡತಿ ಆದವರು ಗಂಡ ಈ ತರ ರಾತ್ರಿ ಹೊತ್ತೆಲ್ಲ ಕೆಲಸ ಮಾಡ್ತಾ ಇದ್ರೆ ನಿದ್ದೆಗೆಟ್ರೆ ಆರೋಗ್ಯ ಹಾಳಾಗುತ್ ಕಣ್ರಿ, ಮಲ್ಕೊ ಬನ್ನಿ ಅಂತ ಹೇಳಿ ಎಬ್ಬಿಸ್ಕೊಂಡು ಮಲಗಿಸ್ತಾರೆ. ಆದ್ರೆ ನೀನೇನು ಇಷ್ಟೊತ್ತಲ್ಲಿ ಟೀ ತಂದು ಕುಡಿಸ್ತಿದೀಯಲ್ಲ? ಭೂಮಿ ಹೇಳ್ತಾಳೆ, ಇದೇ ಸಾಹೇಬ್ರೆ ನಿಜವಾದ ಕಾಳಜಿ ಅನ್ನೋದು. ಏಕೆಂದ್ರೆ ನಿಮ್ಗೆ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನೀವೇನಾದ್ರೂ ಮಲ್ಕೋಬಿಟ್ರೆ ಎಚ್ಚರಾಗಿರೋರ್ನ ಮತ್ತೆ ಮಲಗ್ಸಕ್ಕಾಗೋಲ್ಲ. ಹಾಗಾಗಿ ನೀವು ಯಾವತ್ತೂ ಕೂಡ ಮಲಗಿರೋರ್ನ ಬಡದೆಬ್ಬರ್ಸಕ್ಕೆ ನಿಮ್ಮನ್ನ ಈ ತರ ಕಾಳಜಿ ವಹಿಸಿ ನಾನು ಟೀ ಕೊಟ್ಟಿರೋದು. ಒಬ್ಬೊಬ್ಬೊಬ್ಬೊಬ್ಬ ಬಹಳ ಮಾತಾಡ್ತೀಯ. ಅಷ್ಟ್ರಲ್ಲಿ ಭೂಮಿ ಇದ್ದವಳು ಇನ್ನೇನು ಸಿಡುಕ್ಮೂತಿ ಸಿದ್ಧಗಟ್ಟದ ಸಿದ್ದಪ್ಪ ನೀವು. ಏನಂದೆ? ಓಯ್, ಏನಂತ ಇದೀಯ? ಹೌದು, ಸಿಡುಕ್ಮೂತಿ ಸಿದ್ಧಗಟ್ಟ ಸಿದ್ದಪ್ಪ ನೀವು. ಸತ್ಯಣ್ಣ ಮಾರುತಿ ಭಕ್ತ ಸತ್ಯಣ್ಣನ ಜೊತೆ ಇರೋ ಸಿಡುಕ್ಮೂತಿ ಸಿದ್ದಪ್ಪ. ನೋಡು ನೋಡು, ಮತ್ತೆ ಸುಮ್ಮನೆ ಇದ್ಬಿಡು ಅಂತೇಳಿ ಉಡಾಡ್ಸ್ಕೊಂಡು ಅವಳನ್ನ ಅಟ್ಟಾಡ್ಸ್ಕೊಂಡು, ಕಜಯ ಟೀ, ಏಯ್ ಕಜಯ ಟೀ, ಸುಮ್ಮನೆ ಇರ್ತೀಯ ಅಂತ ಉಡಾಡ್ಸ್ಕೊಂಡು ಅವಳನ್ನ ಹೊಡಿಯಕ್ಕೆ ಅಂತ ಹೋಯ್ತಾನೆ ತಮಾಷೆಯಾಗಿ. ಹೋಗಿದ್ದು ಇಬ್ರು ಮಂಚದ ಮೇಲೆ ಬಿದ್ಬಿಡ್ತಾರೆ. ಒಬ್ರಿಗೊಬ್ರು ಒಬ್ರ ಮೇಲೆ ಒಬ್ರು ಬಿದ್ಬಿಡ್ತಾರೆ. ಬಿದ್ದ ತಕ್ಷಣ ಒಂದ್ ಕ್ಷಣ ಇಬ್ರು ಕೂಡ ರೊಮ್ಯಾಂಟಿಕ್ ಮೂಡ್ಗೆ ಹೋಗ್ಬಿಡ್ತಾರೆ. ಕಣ್ಣಲ್ಲಿ ಕಣ್ಣಿಟ್ಟು ನೋಡಕ್ ಶುರು ಮಾಡ್ತಾರೆ. ಅಜಿತ್ನ ಹೃದಯದಲ್ಲೂ ಕೂಡ ಎಲ್ಲ ಸದಳವಾದಂತಹ ಪ್ರೇಮ ತರಂಗ, ಭೂಮಿಯಲ್ಲಿಯೂ ಕೂಡ, ಭೂಮಿಯ ಹೃದಯದಲ್ಲಿಯೂ ಕೂಡ ಅಂತಹದ್ದೇ ಪ್ರೇಮ ತರಂಗ ಹೇಳಲಿಕ್ಕೆ ಪ್ರಾರಂಭಿಸ್ತದೆ. ಇಂತಹ ಈ ಒಂದು ಸುಂದರವಾದ ಗಳಿಗೆನ ಆ ಕ್ಷಣದಲ್ಲಿ ಇಬ್ರು ಕೂಡ ಅನ್ಯೋನ್ಯವಾಗಿ ಅನುಭವಿಸ್ತಾರೆ. ಆದ್ರೆ ಮರುಕ್ಷಣದಲ್ಲಿ ಯಾವ ಬರಸಿಡ್ಲನ್ನ ಬಡಿಸೋಕ್ ತಯಾರಾಗಿದ್ದಾಳೆ ದೇವ್ಯಾನಿ ಅನ್ನುವಂಥದ್ದನ್ನ ಆ ಸನ್ನಿವೇಶವನ್ನು ಕಾದು ನೋಡಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.